ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Rcb ತಂಡಕ್ಕೆ ಯಶಸ್ವೀ ಜೈಸ್ವಾಲ್ ಇದೀಗ ಎಂಟ್ರಿ ಕೊಟ್ಟಿದ್ದಾರಂತ ಮಾಹಿತಿ ಬರ್ತದೆ. ಇದೇ ಏನಪ್ಪಾ ಅಂದ್ರೆ ಈಗ ಟ್ರೇಡ್ ಕೂಡ ಇಲ್ಲಿ ಆಗಲಿದೆ Rcb ಅಂತ ಮಾಹಿತಿ ಬರ್ತದೆ. ಬಟ್ ಇದು ಫೇಕಾ ಅಥವಾ ರಿಯಲ್ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು Rcb ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಟ್ರೇಡ್ ವಿಂಡೋ ಕೂಡ ಇಲ್ಲಿ ಆರಂಭ ಆಗಿದೆ. ಬಟ್ ಈ ಒಂದು ಸುದ್ದಿ ಈಗ ಪದೇ ಪದೇ ಇಲ್ಲಿ ಕೇಳಿ ಬರ್ತಾನೆ ಇದೆ. Rcb ತಂಡಕ್ಕೆ ಯಶಸ್ವೀ ಜೈಸ್ವಾಲ್ ಅವರು ಟ್ರೇಡ್ ಆಗಿದ್ದಾರೆ ಅಂತ ಒಂದು ಕಡೆ ಮಾಹಿತಿ ಬಂತು. Rcb ತಂಡದ ಬಿಗ್ ಸ್ಟಾರ್ ಅಂದ್ರೆ ಫಾರಿನ್ ಓಪನರ್ ಆದ ಸಾಲ್ಟ್ ಅವರ ಜಾಗದಲ್ಲಿ ನಮ್ಮ Rcb ಈಗ ಟ್ರೇಡ್ ಮಾಡಿದಂತ ಮಾಹಿತಿ ಬರ್ತದೆ. ಅಂದ್ರೆ ಅವರ ಜಾಗಕ್ಕೆ ಯಶಸ್ವೀ ಜೈಸ್ವಾಲ್ ಅವರು RR ತಂಡದಿಂದ ನಮ್ಮ RCBಗೆ ಬರ್ತಾ ಇದ್ದಾರೆ ಅಂತ ಇದು ಕೂಡ ಮಾಹಿತಿ ಬಂತು. ಬಟ್ ಇದು ಕಂಪ್ಲೀಟ್ ಆಗಿ ಶುದ್ಧ ಸುಳ್ಳು ಅಂತ ಹೇಳ್ಬೋದು. ಅಂದ್ರೆ Rcb ತಂಡಕ್ಕೆ ಫಿಲ್ ಸಾಲ್ಟ್ ಅವರನ್ನ Rcb ಅವರು ಬಿಡೋದಿಲ್ಲ. ಹೀಗಾಗಿ ರಾಜಸ್ಥಾನ್ ಕೂಡ ಇಲ್ಲಿ ಜೈಸ್ವಾಲ್ ಅವರನ್ನ ಬಿಡೋಕೆ ಆಗಲ್ಲ. ಇನ್ ಕೇಸ್ ಒಂದೊಳ್ಳೆ ಬಿಟ್ರಂದ್ರೆ RCBಗೆ ಜೈಸ್ವಾಲ್ ಅವರು ಟ್ರೇಡ್ ಆದ್ರೂ ಕೂಡ ಆಗ್ಬೋದು. ನಿಮಗೆ ಹೇಗೆ ಅನಿಸುತ್ತಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. Thank you.